ಹಾಯ್ ಎಲ್ಲರಿಗೂ, ಮಳೆ ಅಂತೂ ಜೋರಾಗಿ ಬರ್ತಾ ಉಂಟು. ಹಾಗಾಗಿ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಬರುವಂತಹ ಕೆಮ್ಮು, ಶೀತ, ಕಫ, ಉಸಿರಾಟದ ಸಮಸ್ಯೆಗೆ ಒಂದು ಉತ್ತಮ ಮನೆಮದ್ದನ್ನು ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೇನೆ. ಅದು ಬೇರೆ ಯಾವುದು ಕೂಡ ಅಲ್ಲ, ಆಡುಸೋಗೆ. ಆಡು ಮುಟ್ಟದ ಸೊಪ್ಪಿಲ್ಲ, ಈ ಗಾದೆಯನ್ನು ನೀವು ಕೇಳಿಯೇ ಇರ್ತೀರಾ. ಆಡು ಎಲ್ಲ ಸೊಪ್ಪನ್ನು ಮುಟ್ತದೆ, ಆದರೆ ಕಹಿ ಗುಣವನ್ನು ಈ ಆಡುಸೋಗೆ ಹೊಂದಿರೋದ್ರಿಂದ ಆಡು ಈ ಸೊಪ್ಪನ್ನು ತಿನ್ನಲ್ಲ. ಅದಕ್ಕೋಸ್ಕರ ಅದಕ್ಕೆ ಆಡುಸೋಗೆ, ಆಡು ಮುಟ್ಟದ ಸೊಪ್ಪು ಅಂತ ಕೂಡ ಹೆಸರು ಉಂಟು. ಸಂಸ್ಕೃತದಲ್ಲಿ ಇದಕ್ಕೆ ವಾಸ ಹಾಗೆಯೇ simhaparni ಅಂತ ಹೆಸರುಂಟು. ಇಂಗ್ಲಿಷ್ನಲ್ಲಿ White vasa ಅಂತ ಕೂಡ ಕರೀತಾರೆ. ಬಿಳಿ ಬಣ್ಣದ ಸುಂದರವಾದ ಹೂಗಳನ್ನು ಈ ಗಿಡ ಬಿಡ್ತದೆ. ಇದರ ಎಲೆಗಳಿರ್ಬೋದು, ಹಾಗೆಯೇ ಬೇರು, ಹೂಗಳು ಎಲ್ಲವೂ ಕೂಡ ಔಷಧೀಯ ಗುಣಗಳನ್ನು ಹೊಂದಿದೆ. ಆಡುಸೋಗೆಯ ಎಲೆಗಳನ್ನು ನೀರಿನಲ್ಲಿ ಕುದಿಸೋದ್ರ ಜೊತೆಗೆ ಅದಕ್ಕೆ ಕರಿಮೆಣಸು ಹಾಗೆಯೇ ಶುಂಠಿಯನ್ನು ಸೇರಿಸಿ ಕುದಿಸುವಂಥದ್ದು. ಇದರ ಕಷಾಯವನ್ನು ಬೆಳಗ್ಗೆ ಕುಡಿದ್ರೆ ಯಾವುದೇ ಉಸಿರಾಟದ ಸಮಸ್ಯೆ ಇರಲಿ, ಕಫ ಗಟ್ಟಿಯಾಗಿರುವಂಥದ್ದಿರ್ಬೋದು, ಕೆಮ್ಮು ಇರ್ಬೋದು, ಶೀತ ಹಾಗೆಯೇ ಒಣಕೆಮ್ಮು, ಇಂತಹ ಯಾವುದೇ ಸಮಸ್ಯೆ ಇದ್ರೂ ಕೂಡ ಈ ಕಷಾಯದಲ್ಲಿ ಬೇಗ ಗುಣ ಆಗ್ತದೆ. ಈ ಗಿಡವನ್ನು ಒಂಥರ ಶ್ವಾಸಕೋಶದ ಆಪ್ತ ಮಿತ್ರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಳ್ಳಿಗಳಲ್ಲಿರ್ಬೋದು, ಕಾಡಿನಲ್ಲಿ, ರಸ್ತೆ ಬದಿಯಲ್ಲೆಲ್ಲ ಜಾಸ್ತಿ ಕಾಣಲಿಕ್ಕೆ ಸಿಗ್ತದೆ. ಸಾಧಾರಣವಾಗಿ ಹತ್ತು ಅಡಿಯಷ್ಟು ಬೆಳೀತದೆ. ಎಲೆಗಳು ಉದ್ದವಾಗಿ ಇರ್ತದೆ, ಹಾಗೆ ಬಿಳಿ ಬಣ್ಣದ ಹೂಗಳನ್ನು ಕೊಡ್ತದೆ. ತುಂಬ ಸುಂದರವಾಗಿ ಇರ್ತದೆ. ಕಾಲಲ್ಲಿ ಗಾಯ ಆದಾಗ ಇರ್ಬೋದು, ಈ ಎಲೆಗಳ ರಸವನ್ನು ಅರಶಿನದ ಜೊತೆಗೆ ಸೇರಿಸಿ ಹಚ್ಚುವಂಥದ್ದು, ಗಾಯ ಕೂಡ ಬೇಗ ಕಡಿಮೆ ಆಗ್ತದೆ. ಕೈಕಾಲುಗಳಲ್ಲಿ ಊತ ಬರುವಂಥದ್ದನ್ನು ನೀವು ನೋಡಿರ್ಬೋದು, ಅದಕ್ಕೂ ಕೂಡ ಇದನ್ನು ಬಳಸ್ಬೋದು. ಎಲೆಯನ್ನು ನೀರಿನಲ್ಲಿ ಬೇಯಿಸಿ ಊತ ಬಂದಂತಹ ಜಾಗಕ್ಕೆ ಇಡುವಂಥದ್ದು, ಬೇಗ ಆ ಊತ ಕೂಡ ಕಡಿಮೆ ಆಗ್ತದೆ. ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಹಾಗೆ ಪ್ರೋಟೀನ್ಸ್, ಹೀಗೆ ತುಂಬ ರಾಸಾಯನಿಕ ಅಂಶಗಳು ಕೂಡ ಈ ಎಲೆಗಳಲ್ಲಿ ಉಂಟು. ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳುವವರಿಗೆ ಕೂಡ ಇದು ತುಂಬ ಒಳ್ಳೆಯದು. ಖಾಲಿ ಹೊಟ್ಟೆಗೆ ಇದರ ರಸವನ್ನು ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಈಗ ಕೆಮ್ಮಿದ್ದಾಗ ಇರ್ಬೋದು, ಶ್ವಾಸಕೋಶದ ಸಮಸ್ಯೆ ಇದ್ದಾಗ ಇರ್ಬೋದು, ಈ ಎಲೆಗಳ ಧೂಪವನ್ನು ಕೂಡ ಹಾಕೋದುಂಟು. ವಿಪರೀತವಾಗಿ ಕೆಮ್ಮು ಬಂದಾಗ ಇರ್ಬೋದು, ಬಾಯಿಯಲ್ಲಿ ರಕ್ತಸ್ರಾವವಾಗುವಂತಹ ಸಮಸ್ಯೆಯನ್ನು ನೀವು ನೋಡಿರ್ಬೋದು, ಅದಕ್ಕೂ ಕೂಡ ಈ ಎಲೆಗಳನ್ನು ಬಳಸ್ತಾರೆ. ಈ ಆಡುಸೋಗೆಯನ್ನು ಜಾಸ್ತಿಯಾಗಿ ನಾವು ಕರಾವಳಿ ಹಾಗೆ ಮಲೆನಾಡಲ್ಲಿ ನೋಡ್ಬೋದು. ಈ ಆಡುಸೋಗೆಯ ಪಕೋಡವನ್ನು ಕೂಡ ಮಾಡ್ತಾರೆ. ಇದು ಜೀರ್ಣಕ್ರಿಯೆಗೆ ಹಾಗೆ ಕೆಮ್ಮಿಗೆ ತುಂಬ ಒಳ್ಳೆಯದು. ಇದರಲ್ಲಿ ಬರುವಂತಹ ಹೂವನ್ನು ಗುಲ್ಕನ್ ಕೂಡ ಮಾಡೋದುಂಟು. ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯವನ್ನು ಮಾಡ್ತದೆ. ಆಡುಸೋಗೆಯ ಹೂಗಳು ನೋಡಲಿಕ್ಕೆ ತುಂಬ ಚಂದ, ಹಾಗೆ ಪರಿಮಳ ಕೂಡ ಜಾಸ್ತಿ. ಅದರಿಂದಲೇ ಅದು ಜೇನುನೊಣಗಳನ್ನು ತುಂಬ ಆಕರ್ಷಣೆ ಮಾಡ್ತದೆ. ಅದಕ್ಕೋಸ್ಕರನೇ ರೈತರು ಅಂದರೆ ಈ ಜೇನು ಕೃಷಿ ಮಾಡ್ತಾರಲ್ಲ, ಅವರು ಜಾಸ್ತಿ ಆಡುಸೋಗೆಯನ್ನು ಬೆಳೀತಾರಂತೆ. ಆಡುಸೋಗೆಯ ಹೂಗಳಿಂದ ಬಂದಂತಹ ಆ ಮಕರಂದ ಉಂಟಲ್ಲ, ಅದು ತುಂಬ ಸಿಹಿಯಾಗಿರ್ತದಂತೆ. ಇದು ಖಾಲಿ ಮನುಷ್ಯರಿಗೆ ಮಾತ್ರ ಅಲ್ಲ, ಹಾಗೆ ಪ್ರಾಣಿಗಳಿಗೆ ಕೂಡ ಮನೆಮದ್ದು ಅಂತಲೇ ಹೇಳ್ಬೋದು. ಮೊದಲೆಲ್ಲ ಕೋಳಿಯನ್ನು ಸಾಕ್ತಾ ಇದ್ದವರು ಕೋಳಿ ಜ್ವರವನ್ನು ತಡಿಲಿಕ್ಕೋಸ್ಕರ ಈ ಎಲೆಗಳನ್ನು ಬಳಸ್ತಾ ಇದ್ರಂತೆ. ಇಷ್ಟೇ ಅಲ್ಲದೆ ಬಾಳೆಕಾಯಿ ಉಂಟಲ್ಲ, ಅದನ್ನು ಹಣ್ಣು ಮಾಡಲಿಕ್ಕೆ ಕೂಡ ಈ ಆಡುಸೋಗೆಯ ಎಲೆಗಳನ್ನು ಬಳಸಲಾಗ್ತಿತ್ತು. ಈ ಬಾಳೆಕಾಯಿಯ ಹಣ್ಣನ್ನು ಈ ಎಲೆಗಳಲ್ಲಿ ಮಡಚಿ ಹಾಗೆ ಇಡುವಂಥದ್ದು.
ಈ ರೀತಿಯ ಪದ್ಧತಿಯಿಂದಲೇ ಯಾವುದೇ ಒಂದು ರಾಸಾಯನಿಕವನ್ನು ಬಳಸದೆ ಕಾಯಿಯನ್ನು ಹಣ್ಣು ಮಾಡ್ತಾ ಇದ್ರು. ಹಾಗೆಯೇ ವಸಡಿನ ಸಮಸ್ಯೆಗೂ ಕೂಡ ಇದರ ಎಲೆಗಳನ್ನು ಬಳಸೋದು ಉಂಟು. ಹಾಗಾಗಿ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಬರುವಂತಹ ಶೀತ, ಕೆಮ್ಮಿರ್ಬೋದು, ಕಫ, ಹಾಗೆ ಉಸಿರಾಟದ ಸಮಸ್ಯೆಗೆ ಶುಂಠಿ, ಕಾಳುಮೆಣಸು, ಈ ಆಡುಸೋಗೆಯ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಕಷಾಯ ಮಾಡಿ ಕುಡಿಯೋದು ತುಂಬ ಒಳ್ಳೆಯದು. ಯಾವುದೇ ಗಿಡಮೂಲಿಕೆಯ ಮದ್ದಿರಲಿ, ಅದು ಮೊದಲು ನಮ್ಮ ದೇಹಕ್ಕೆ ಹಿಡಿತದ ಇಲ್ವಾ ಅಂತ ನೋಡಿಕೊಂಡು ಬಳಸೋದು ಉತ್ತಮ. ಸೊ ಈ ವಿಡಿಯೋದಲ್ಲಿ ಆಡುಸೋಗೆಯ ಸಂಪೂರ್ಣ ಮಾಹಿತಿಯನ್ನು ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada video ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.